ರಾಜ್ಯದಲ್ಲಿ ನಕಲಿ ಔಷಧಿ ಜಾಲದ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಎಂದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ. ವಿಧಾನಸಭೆಯಲ್ಲಿಂದು ಪ್ರಶ್ನೋತ್ತರ ಕಲಾಪದಲ್ಲಿ ಬಿಜೆಪಿ ಸದಸ್ಯ ಡಾ ಅಶ್ವತ್ಥನಾರಾಯಣ ಅವರು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಔಷಧದ ಕೊರತೆ ಹೆಚ್ಚಾಗಿ ರೋಗಿಗಳು ಸಂಕಷ್ಟ ಅನುಭವಿಸುವಂತಾಗಿದೆ, ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು.
ಹದಿನಾಲ್ಕು ಸ್ಯಾಂಕ್ಷನ್ ಪೋಸ್ಟ್ ಇದೆ ಸರ್. ವರ್ಕ್ ಮಾಡ್ತಿರೋರು ಎಷ್ಟು ಗೊತ್ತಾ ಸರ್? ಬರೀ ಎಂಟೇ ಜನ.
Okay,
Only eight people are functioning.
Right.
ಆದ್ರೆ ನಿಮ್ಮ ಡ್ರಗ್ಸ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನೀಸ್ ಎಷ್ಟಿದೆ ಗೊತ್ತಾ ಸರ್? ಇಪ್ಪತ್ತ ಇಪ್ಪತ್ತೇಳು ಸಾವಿರನೋ ಮೂವತ್ತೇಳು ಸಾವಿರ ಡ್ರಗ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನೀಸ್ಗಳಿದಾವೆ. ಮತ್ತೆ ನಕಲಿ.
ಇದನ್ನ ಖಂಡಿತವಾಗಿಯೂ
ಇದಕ್ಕೆ ಉತ್ತರ ನೀಡಿದ ದಿನೇಶ್ ಗುಂಡೂರಾವ್, ಇದುವರೆಗೂ ರಾಜ್ಯದಲ್ಲಿ ಏಳ್ನೂರ ಐವತ್ತು ಔಷಧಗಳನ್ನು ಅತಿ ಅಗತ್ಯವೆಂದು ಪರಿಗಣಿಸಲಾಗಿತ್ತು. ಆದರೆ ಹೊಸ ಹೊಸ ಔಷಧಿಗಳಿಗೆ ಬೇಡಿಕೆ ಬರುತ್ತಿರುವ ಹಿನ್ನೆಲೆಯಲ್ಲಿ ಈ ವರ್ಷ ಒಂದು ಸಾವಿರದ ಮೂವತ್ತೆರಡು ಔಷಧಿಗಳನ್ನು ಅತಿ ಅಗತ್ಯ ಪಟ್ಟಿಗೆ ಸೇರ್ಪಡೆ ಮಾಡಲಾಗಿದ್ದು, ಅಗತ್ಯಕ್ಕೆ ಅನುಗುಣವಾಗಿ ಖರೀದಿ ಮಾಡಲು ಕ್ರಮ ವಹಿಸಲಾಗಿದೆ ಎಂದರು. ನಕಲಿ ಔಷಧ ಜಾಲದ ವಿರುದ್ಧ ನಿರಂತರವಾಗಿ ಕಾರ್ಯಾಚರಣೆ ನಡೆಸುತ್ತಿದ್ದು, ಇದುವರೆಗೆ ನಿಯಮ ಉಲ್ಲಂಘಿಸಿ ಔಷಧಿ ಮಾರಾಟ ಮಾಡುತ್ತಿದ್ದ ಎಂಬತ್ತೇಳು ಔಷಧಿ ಅಂಗಡಿಗಳನ್ನು ಅಮಾನತಿನಲ್ಲಿಟ್ಟು ಮೂರು ಅಂಗಡಿಗಳ ಪರವಾನಗಿಯನ್ನು ರದ್ದು ಮಾಡಲಾಗಿದೆ. ಯಾವುದೇ ಸಂದರ್ಭದಲ್ಲಿಯೂ ಔಷಧದ ಕೊರತೆ ಇಲ್ಲ. ಜಿಲ್ಲೆಗಳಲ್ಲಿ ಕೊರತೆ ಕಂಡು ಬಂದಲ್ಲಿ ಪಕ್ಕದ ಜಿಲ್ಲೆಗಳಿಂದ ಔಷಧಿಗಳನ್ನು ಖರೀದಿಸಲು ನಿರ್ದೇಶನ ನೀಡಲಾಗಿದೆ ಎಂದು ಹೇಳಿದರು.
ಮಾಡಿದೀವಿ. ಅಲ್ಲೂ ಕೂಡ ಒಬ್ಬರನ್ನು ಕಮಿಷನರ್ ನೇಮಕ ಮಾಡಿದೀವಿ. ಹಿಂದೆ ಡ್ರಗ್ ಕಂಟ್ರೋಲ್ ಡಿಪಾರ್ಟ್ಮೆಂಟ್ ಅದೊಂಥರ ಪ್ರತ್ಯೇಕ ಇಲಾಖೆ ಆಗಿತ್ತು. ಅದೇ ಯಾರು ಅದ್ರ ಬಗ್ಗೆ ಅವ್ರದೇ ಆದಂತ ರೀತಿಗೆ ಅವರು ನಿರ್ವಹಣೆ ಮಾಡ್ತಾ ಇದ್ರು. ಈಗ ನಾವು ಒಬ್ಬ ಕಮಿಷನರ್ನ ಡ್ರಗ್ ಕಂಟ್ರೋಲ್ ಡಿಪಾರ್ಟ್ಮೆಂಟ್ ಉಸ್ತುವಾರಿ ಮಾಡ್ತಕ್ಕಂಥದ್ದು ಮಾಡಿದೀವಿ. ಸೊ ಹಲವಾರು ಕ್ರಮಗಳು, ಸುಧಾರಣೆ ಕ್ರಮಗಳು ಕೂಡ ಮಾಡ್ತಾ ಇದೀವಿ ಮತ್ತು ಎಫಿಷಿಯನ್ಸಿಯನ್ನ ಉತ್ತಮ ಮಟ್ಟಕ್ಕೆ ತಗೊಂಡು ಹೋಗ್ತಕ್ಕಂಥದ್ದು ಮಾಡ್ತಾ ಇದೀವಿ. ಸೊ ಎಲ್ಲಾ ರೀತಿಯ ಕ್ರಮ, ಎಲ್ಲರ ಸಹಕಾರ ಬೇಕಾಗ್ತದೆ. ನೀವೇನ್ ಬೈಬೇಕಾಗಿಲ್ಲ, ತೆಗಳ್ಬೇಕಾಗಿಲ್ಲ, ಸಹಕಾರ ಕೊಡಿ, ನಾವಿಬ್ರು ಎಲ್ಲರೂ ಸೇರಿ ಕೆಲಸ ಮಾಡೋಣ. ಅದಕ್ಕೋಸ್ಕರ ಆ ತರ ಮಾಡಿದ್ರೆ ಖಂಡಿತ ಇದನ್ನ ನಾವು ಬಲಪಡಿಸ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ ಮಾನ್ಯ ಸಭಾಧ್ಯಕ್ಷ.
ಅದಕ್ಕೆ
ಬಿಜೆಪಿ ಹಿರಿಯ ಸದಸ್ಯ ಬಸನಗೌಡ ಪಾಟೀಲ್ ಯತ್ನಾಳ್, ರಾಜ್ಯದಲ್ಲಿರುವ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಬೋಧಕ ಸಿಬ್ಬಂದಿ ಮತ್ತು ಪ್ರಾಂಶುಪಾಲರ ಕೊರತೆ ಇದೆ. ಇರುವ ಕೆಲವು ಬೋಧಕರು ಎರವಲು ಸೇವೆ ಮೇಲೆ ಬೇರೆ ಬೇರೆ ಇಲಾಖೆಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಹೀಗಾದರೆ ಮಕ್ಕಳಿಗೆ ಉನ್ನತ ಶಿಕ್ಷಣ ದೊರೆಯುವುದು ಹೇಗೆ ಎಂದು ಪ್ರಶ್ನಿಸಿದರು.
ಕೆಲಸಗಳನ್ನ ಈ ರಾಜ್ಯ ಮಾಡ್ಲಕತ್ತೈತೆ ನನ್ನ ನೇರವಾದಂತ ಆರೋಪ.
ವಿಚಾರದಲ್ಲಿ ಇವತ್ತು ಎಲ್ಲಿ ಕೆ I T ಇರ್ಬೋದು, ಹೈಕೋರ್ಟ್ ಇರ್ಬೋದು, ಇವೆಲ್ಲ ಸಮಸ್ಯೆ ಉದ್ಭವ ಆಯ್ತು. ಇವೆಲ್ಲದರ ನಡುವೆ ನಾವು
ಇದಕ್ಕೆ ಉತ್ತರ ನೀಡಿದ ಉನ್ನತ ಶಿಕ್ಷಣ ಸಚಿವ ಡಾ ಎಂಸಿ ಸುಧಾಕರ್, ಎರವಲು ಸೇವೆಗೆ ಕಡಿವಾಣ ಹಾಕಲು ಇಲಾಖೆ ಸಾಕಷ್ಟು ಕ್ರಮಗಳನ್ನು ಕೈಗೊಂಡಿದೆ. ಇತ್ತೀಚೆಗೆ ಮಂಡಿಸಲಾಗಿರುವ ಆಯವ್ಯಯದಲ್ಲಿ ಉನ್ನತ ಶಿಕ್ಷಣ ಇಲಾಖೆಯ ಶಿಕ್ಷಣ ಸಂಸ್ಥೆಗಳಿಗೆ ಎರಡು ಸಾವಿರ ಸಿಬ್ಬಂದಿಯನ್ನು ನೇಮಕ ಮಾಡಲು ನಿರ್ಧರಿಸಲಾಗಿದೆ. ಈ ಹಿನ್ನೆಲೆಯಲ್ಲಿ ಸದ್ಯದಲ್ಲಿಯೇ ಪ್ರಾಂಶುಪಾಲರು, ಬೋಧಕರು ಸೇರಿದಂತೆ ಖಾಲಿ ಇರುವ ಹುದ್ದೆಗಳನ್ನು ಭರ್ತಿ ಮಾಡಲು ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು.
ನಾವು ಆದಷ್ಟು ತ್ವರಿತವಾಗಿ ಮಾಡ್ತೀವಿ. ಇನ್ನೆಲ್ಲ ರೆಡಿ ಇದೆ ನಮ್ಮ ಹತ್ರ, ಪ್ರತಿಯೊಂದು ನಮ್ಮ ಹತ್ರ ಇದೆ. ಅದು ಆಗ ಕೂಡಲೇ ಅವ್ರ ಹತ್ರ ಸಿಂಧುತ್ವ ತಗೊಂಡು ನಾವು ನೇಮಕಾತಿಯನ್ನ ಮಾಡ್ತಕ್ಕಂಥದ್ದಕ್ಕೆ ನಾವು ಬದ್ಧವಾಗಿದ್ದೀವಿ.
ಅಧ್ಯಕ್ಷರೇ,
ನೀವೇನ್ ಕಳಕಳಿಯನ್ನ ವ್ಯಕ್ತಪಡಿಸಿದ್ವಿ, ಖಂಡಿತ ಅದು ಒಪ್ತೀನಿ. ಅಷ್ಟೇ ಕಳಕಳಿ ನಮ್ಮ ಸರ್ಕಾರಕ್ಕಿದೆ.
ಅದನ್ನ ಮಾಡ್ತಕ್ಕಂಥ ಬದ್ಧತೆ ಮತ್ತು ಅದರ ಪ್ರಾಮ- ಪ್ರಾಮಾಣಿಕವಾಗಿ ನಾವೆಲ್ಲ ಸಮಸ್ಯೆಗಳ ನಿವಾರಣೆ ಮಾಡಿ ಖಂಡಿತ ಮಾಡ್ತೀವಿ.
ಅಧ್ಯಕ್ಷರೇ, ಈಗ ಅಧ್ಯಕ್ಷರೇ.
ಅದರಲ್ಲಿ ವಿಶೇಷವಾಗಿ ಇದನ್ನ
ಸದಸ್ಯ ವಿಶ್ವಾಸ್ ವಸಂತ್ ವೈದ್ಯ ಅವರ ಪ್ರಶ್ನೆಗೆ ಉತ್ತರಿಸಿದ ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣ ಸಚಿವ ಮಧು ಬಂಗಾರಪ್ಪ, ಆಯವ್ಯಯದಲ್ಲಿ ಪ್ರಸ್ತಾಪಿಸಿರುವಂತೆ ಹಂತ ಹಂತವಾಗಿ ಪ್ರೌಢಶಾಲೆ ಮತ್ತು ಪದವಿ ಪೂರ್ವ ಕಾಲೇಜುಗಳನ್ನು ಆರಂಭಿಸಲಾಗುವುದು ಎಂದು ತಿಳಿಸಿದರು.
ನಮಗೆ ಪಿ ಯು ಸಿ ಅವಕಾಶಗಳು ಸಿಗ್ತವೆ. ಹೈಸ್ಕೂಲು ಮತ್ತೆ ಪಿ ಯು ಸಿನ ರಾಜ್ಯಾದ್ಯಂತ ಅವ್ರು ಹೇಳಿರೋ ಪ್ರಕಾರ ಆಗಲೇ ಬಜೆಟಲ್ಲೂ ಕೂಡ ಘೋಷಣೆ ಮಾಡಿರೋದ್ರಿಂದ ನಾವು ಅದನ್ನ ಸಹಕಾರ ಮಾಡಿ ಆದಷ್ಟು ಬೇಗ ಶಾಲೆಗಳನ್ನ ಅವಕಾಶಗಳನ್ನು ಮಾಡಿಕೊಡ್ತೀವಿ ಮನೆ.
Okay. Doctor Ashwath Narayan.
ಮಾನ್ಯ ಅಧ್ಯಕ್ಷರೇ, ಇನ್ನೊಂದು ಮುಖ್ಯವಾದ ಸಮಸ್ಯೆ ಅಂತಂದ್ರೆ.